ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಸಂಗೀತ ಶೃಂಗೇರಿ ಅವರ ಹೊಸ ಚಿತ್ರ ಮಾರಿಗೋಲ್ಡ್ ಅನ್ನೋದು ಏಪ್ರಿಲ್ 5ಕ್ಕೆ ಬಿಡುಗಡೆ ಆಗ್ತಾ ಇದೆ. ಅದರದ್ದು ಟ್ರೈಲರ್ ಇವಾಗ ತಾನೇ ರಿಲೀಸ್ ಆಯಿತು. ಅದ್ರ ಬಗ್ಗೆ ಒಂದು ಎರಡು ಮಾತುಗಳನ್ನ ಆಡಿಸ್ಬಿಡೋಣ. ನಮಸ್ತೆ.
ನಮಸ್ತೆ ಬಾಯ್, ಎರಡು ಮಾತಾಯ್ತು.
ಅಯ್ಯೋ ಪ್ಲೀಸ್ ಹಂಗೆಲ್ಲ ಅನ್ಬೇಡಿ. ಮೊದಲನೇದಾಗಿ ಹೇಗಿದ್ದೀರಾ?
ನಾನು ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಅದಾದ್ಮೇಲೆ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀನಿ. ನಿಮ್ಮೂರ್ಗೆ ಹೋಗಿದ್ದಾಗಿರ್ಲಿ, ಅಲ್ಲಿರೋ ಜನಗಳು ನಿಮ್ಮನ್ನ ಗುರುತಿಸ್ತಿರೋದಾಗಿರ್ಲಿ, ನನಗೆ ತುಂಬಾನೇ ಖುಷಿ ಆಯಿತು. ಸೊ ಇವತ್ತು ಮಾರಿಗೋಲ್ಡ್ ಅನ್ನೋ ಚಿತ್ರದ ಟ್ರೈಲರ್ ರಿಲೀಸ್ ಆಯಿತು. ಸೊ ಎಷ್ಟು ಖುಷಿ ಇದೆ ಅಂತ?
ಎಷ್ಟು ಖುಷಿ ಇದೆ, ತುಂಬ ಖುಷಿ ಇದೆ. Because 3 ವರ್ಷದ ಹಿಂದೆ ಶೂಟ್ ಮಾಡಿರುವಂಥ ಫಿಲ್ಮು ಎಷ್ಟು ಬೇಗ ರಿಲೀಸ್ ಆಗುತ್ತೋ ಅಷ್ಟು ಬೇಗ ನಮಗೆ ಖುಷಿ ಆಗುತ್ತೆ. ಸೊ I think ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದಿರುತ್ತೆ, ಆ ಟೈಮಿಗೆ ಕರೆಕ್ಟಾಗಿ ಹೋಗಿ ರಿಲೀಸ್ ಆಗುತ್ತೆ ಮೂವಿ. ಸೊ ತುಂಬ ಖುಷಿ ಆಗ್ತದೆ.
ಇವಾಗ ಆ ಚಿತ್ರದಲ್ಲಿ ಒಂದಿಷ್ಟು ಡೈಲಾಗ್ಗಳನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಟ್ರೋಲ್ ಆಗ್ಬೋದು ಅನ್ನೋ ತರ ಇದೆ. ಸೊ ನಿಮ್ಗೆ ಆ ಟ್ರೈಲರ್ನ ಕಟ್ ಮಾಡಿರೋ ರೀತಿ ನೋಡಿದ್ರೆ ಎಷ್ಟು ಖುಷಿ ಆಯ್ತು ಅಂತ ಇವಾಗ?
ಟ್ರೋಲ್ ಆ್ಯಂಡ್ ಮೀಮ್ಸೇ ಇವಾಗ ನಮ್ಮ ಇಂಡಸ್ಟ್ರಿದು ಎಲ್ಲರಿಗಿಂತ ಮೋಸ್ಟ್ ಪ್ರಮೋಷನಲ್ ಥಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ಅವು ದಸೆಯಿಂದಾನೇ ಜಾಸ್ತಿ ಜನಕ್ಕೆ ಸುದ್ದಿ ಮುಟ್ತಾ ಇದೆ, ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ. ಸೊ ಖಂಡಿತವಾಗ್ಲೂ ನಾನು ಈ ಟ್ರೋಲ್ ಆ್ಯಂಡ್ ಮೀಮ್ ಪೇಜಸ್ಸಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ನೀವು ಇಲ್ಲದೆ ಇದ್ರೆ ಖಂಡಿತವಾಗ್ಲೂ ನಾನು ಕೂಡ ಫೇಮಸ್ ಆಗ್ತಾ ಇರಲಿಲ್ಲ. Thank you so much. ಒಳ್ಳೇದಾಗಲಿ ಕೆಟ್ಟದಾಗಲಿ ನೀವು ಸಪೋರ್ಟ್ ಮಾಡ್ತಾನೆ ಇದ್ರ. ಸೊ ಅದೇ ಥರ ಈ ಎಡಿಟ್ಸ್ ಕೂಡ ತುಂಬ ಸೂಪರ್ ಆಗಿ ನಮ್ಮ ಡೈರೆಕ್ಟರ್ ಮಾಡಿದ್ದಾರೆ. And troll and meme material ಇರಲೇಬೇಕು, ಟ್ರೆಂಡಿಂಗ್ ಇರಬೇಕು ಏನೇ ಇದ್ರು.
ಇವಾಗ Diganth ಸರ್ ತುಂಬಾ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು ಎಲ್ರು. ಸೊ I think ಅವ್ರ ಜೊತೆ ನೀವು ನಡ್ಸೋವಾಗ ನೀವೊಂದು ಫ್ಯಾನ್ ಗರ್ಲ್ ಆಗ್ಬಿಟ್ಟು ಒಂದಿಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಈ ಮೂವಿನಲ್ಲಿ ರೀಚ್ ಆಯ್ತಾ ಅಂತ?
ನಾನು ಫ್ಯಾನ್ ಆಗಿ ಅವ್ರನ್ನ ನೋಡಿರೋದೇ as a lover boy, but ಅವ್ರು ಇದ್ರಲ್ಲಿ ಕಾಣಿಸ್ಕೊಂಡಿರೋದೇ as a raw and rugged character. But ಎಲ್ಲೋ ಒಂದು ಕಡೆ ಒಂದು ಸಾಂಗ್ ಮಾಡ್ತಿರ್ಬೇಕಿದ್ರೆ ಆ ಲವರ್ ಬಾಯ್ನ ನಾನು ಕಂಡೆ. ಆ್ಯಂಡ್ ಅದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ನಾನು ಅವರಿಗೆಲ್ಲ ಹೇಳಿದ್ದೆ ಕೂಡ. So it was a great experience.
ಅದಾದ್ಮೇಲೆ ಅಲ್ಲೊಂದು ಶಾಟ್ ಇದೆ, ರೈಲ್ವೆ ಟ್ರ್ಯಾಕ್ ಹತ್ರ ನಿಂತ್ಕೊಂಡಿದ್ದೀರಾ. ಡೈರೆಕ್ಟರ್ ಹೇಳಿದ್ರು ಮತ್ತೆ ಕ್ಯಾಮ್ರಾಮನ್ ಹೇಳಿದ್ರು ತುಂಬಾ ಕಷ್ಟದ ಶಾಟ್ ಅಂತ.
ಹೌದೌದು, ಸಿಕ್ಕಾಪಟ್ಟೆ ಕಷ್ಟ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅದು ತುಂಬ ರಿಸ್ಕಿ ಶಾಟ್ ಅದು. Because train ಬರ್ತಿರ್ಬೇಕಿದ್ರೆ ಅವ್ರನ್ನ ಹಿಂಗೆ ಸುತ್ತಬಿಟ್ಟು ಹೀಗೆ ಹಿಡ್ಕೊಳ್ತಾರೆ. ಸೊ ಅಲ್ಲೇನಾದರೂ ಟ್ರೈನ್ ಏನಾದರೂ ಟಚ್ ಗಿಚ್ ಆಗಿದ್ರೆ ಅಷ್ಟೇ ನಮಗೆ ಹೊಗೇನೆ. ಬಟ್ Diganth ಆಲ್ಸೋ ತುಂಬ ಚಾಲೆಂಜ್ ಆಕ್ಸೆಪ್ಟ್ ಮಾಡೋರೆ ಆ್ಯಂಡ್ ತುಂಬ ಸ್ಪೋರ್ಟಿವ್ ಕೂಡ ಅವರು. ನಾನು ಕೂಡ ಹಾಗೇನೆ, ನಾನು ರಿಸ್ಕ್ ರಿಸ್ಕ್ ನೋಡಲ್ಲ, ಬೇಕಾ ಶಾಟು ಮಾಡ್ತಾ ಇರೋಣ ಅಂತಾನೆ ಹಾಗೆ. ಸೊ ತುಂಬ ತನಕ ವೇಟ್ ಮಾಡಿ ಆ ಟ್ರೈನ್ ಬರ್ತಿರ್ಬೇಕಿದ್ರೆ ಅದು ಫುಲ್ ಶೇಕ್ ಆಗುತ್ತೆ. ಆ ಶೇಕ್ ಆಗ್ತಿರ್ಬೇಕಿದ್ರೆ ನಿಜವಾಗ್ಲೂ ಯಾರು ನಿಂತಿದ್ದವ್ರಿಗೆ ಭಯ ಆಗುತ್ತೆ. ಅಲ್ಲಿ ನಮಗೆ ಒಂದು ಮೂವ್ ಮಾಡಬೇಕಿತ್ತು, ಕೇಳಿಸ್ತಾ ಇರಲಿಲ್ಲ ಆಕ್ಷನ್ ಅನ್ನೋದು. ಸೊ ಎಲ್ಲ ರಿಸ್ಕಿ ಇತ್ತು, ಬಟ್ ಅದ್ಭುತವಾಗಿ ಬಂದಿದೆ ಶಾಟ್.
ಇವಾಗ ಯಾರಾದ್ರೂ ಚಿತ್ರರಂಗಕ್ಕೆ ಬಂದ್ರೆ ಅವ್ರಿಗೊಂದು ಚಾಲೆಂಜಿಂಗ್ ಸ್ಟಾರ್ ಅಂತಾನೋ ಗೋಲ್ಡನ್ ಸ್ಟಾರ್ ಅಂತಾನೋ ಹೆಸರನ್ನ ಕೊಡ್ತಾರೆ. ಇವಾಗ ನಿಮ್ಗೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಸಿಂಹಿಣಿ ಅಂತ ಕೊಟ್ಟಿದ್ದಾರೆ. ಸೊ ಅದೇ ಇರುತ್ತಾ ಟೈಟ್ಲ್ ಅಲ್ಲಿ ಅಂತ?
<laughs> ಅದು ಜನರ ಮೇಲೆ ಬಿಟ್ಟಿರೋದು. Because ಜನರ ಪ್ರೀತಿಯಿಂದ ನಂಗೆ ಬಂದಿರುವಂಥ ಟೈಟಲ್. ಯಾರು ಕೂಡ ಒಬ್ಬರ ವ್ಯಕ್ತಿ ನಂಗೆ ಕೊಟ್ಟಿರೋದಲ್ಲ, ಯಾವುದು ಸೂಪರ್ ಸ್ಟಾರ್ ನಂಗೆ ಕೊಟ್ಟಿರೋಂಥ ಹೆಸರಲ್ಲ. ಸೊ ಅದು ನಾನು ಅರ್ನ್ ಮಾಡಿರೋಂಥದ್ದು. ಸೊ ಅದು ನಮ್ಮ ಡೈರೆಕ್ಟರ್ಗೆ ಬಿಡ್ತೀನಿ, ಅವರು ಸಿಂಹಿಣಿ ಅಂತ ಹೇಳೋದಾದ್ರೆ ಸಿಂಹಿಣಿ ಅಂತಾನೆ. ಬಟ್ ಯಾವತ್ತೂ ಎಂದೆಂದಿಗೂ ಜನರ ಸಿಂಹಿಣಿ ಆಗಿರೋಕ್ಕೆ ನಂಗೆ ತುಂಬ ಖುಷಿ ಕೊಡುತ್ತೆ.
ಕೊನೆಯದಾಗಿ ಆಡಿಯನ್ಸ್ಗೆ ಏನ್ ಹೇಳ್ತಾರೆ? ಏಪ್ರಿಲ್ 5 ಬರ್ತಾ ಇದೆ ಮೂವಿ.
ಏಪ್ರಿಲ್ 5ನೇ ತಾರೀಕು ಮಾರಿಗೋಲ್ಡ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ತನ್ನ ಹತ್ತಿರದ ಥಿಯೇಟ್ರಿಗೆ ಹೋಗ್ಬಿಟ್ಟು cinema ನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮಿಂದಾನೇ ನನ್ನ ಹಿಂದಿನ 2 ಮೂವಿ ಕೂಡ ಹಿಟ್ ಆಗಿರೋದು, ಹಿಂದಿನ 3 ಮೂವಿ ಶಿವಾಜಿ ಸೂರತ್ಕಲ್ ಕೂಡ ಹಿಟ್ ಆಗಿರೋದು. ಸೊ ಹೀಗೆ ಈ ಮೂವಿ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದಾನೇ kannada ಮೂವಿಲಿ ಪ್ರತಿ ಒಂದು ಮೂವಿ ಕೂಡ ಗೆಲ್ಬಹುದು. ಒಳ್ಳೆ ಮೂವಿನ ಗೆಲ್ಲಿಸಿ, ನಿಮ್ಮಿಂದ ಮಾತ್ರ ಸಾಧ್ಯ.
Thank you so much.
Thank you.